ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಮಾಗಡಿ ತಾಲೂಕು ಕುದೂರು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಭಾನುವಾರ ಮಹಾನಾಡು ಕಟ್ಟೆಮನೆ ಹುಲಿಕಟ್ಟೆ ಕುಟುಂಬದ ಸಂಯುಕ್ತಾಶ್ರಯದಲ್ಲಿ ಮಾಜಿ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಎಚ್ ಎಂ ರೇವಣ್ಣನವರು, ಡಿ ಕೆ ಸುರೇಶ್ ರವರು, ಬಮೂಲ್ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರು, ಬಮೂಲ್ ನಿರ್ದೇಶಕರಾದ ಕೆಇಬಿ ರಾಜಣ್ಣನವರು, ಒಕ್ಕಲಿಗ ಸಂಘದ ನಿರ್ದೇಶಕರಾದ ಅಶೋಕ್ ರವರು ಸೇರಿದಂತೆ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಭಾನುವಾರ ನಡೆದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕುದೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದ ತುಂಬೆಲ್ಲ ಹಿಂದೆಂದೂ ಕಂಡರಿಯದಂತಹ ಜನ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಾಣುತ್ತಿದ್ದರು.
ನಾನು ಶಿವಕುಮಾರ್ ಅಂತ ಹೇಳಿ ಆದಿಚುಂಚನಗಿರಿ medical college P R O, public relation officer. ಇದು ಕುದೂರು ಗ್ರಾಮದಲ್ಲಿ ನಾವು ಮಾಗಡಿ ಬಾಲಕೃಷ್ಣ ಅವರು ಒಂದು ಕ್ಯಾಂಪ್ ಕೇಳಿದ್ರು, ಈ ಥರ ಒಂದು ಕ್ಯಾಂಪ್ ಮಾಡಿಕೊಡಿ ಅಂತ ಹೇಳಿ. ಸೊ ನಾವು ಅವ್ರ ಹತ್ರ ಒಂದು ಎರಡು ಮೀಟಿಂಗ್ ಎಲ್ಲ ಮಾಡಿ ಒಂದು ಜನ ಇಷ್ಟು ಜನ ಸೇರಿಸ್ಬೇಕು, ಇಷ್ಟು ಸೌಲಭ್ಯ ಇದೆ ಅಂತ ಹೇಳಿ ನಾವು ಹೇಳಿದ್ವಿ ಅವರಿಗೆ. ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ಸು ಈಗ ಬಂದಿದ್ದೇವೆ ನಾವು ಅಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆಯಿಂದ. ಈ ಮೆಡಿಸಿನ್ ಆಗಿರ್ಬೋದು, ಸರ್ಜರಿ, ಮತ್ತು ಇನ್ನು ಆರ್ಥೋಪೆಡಿಕ್, ಒ ಬಿ ಜಿ, ಈ ಥರ ಒಂದು ಹದಿನೆಂಟು ಡಿಪಾರ್ಟ್ಮೆಂಟ್ಸು ಇಲ್ಲಿಗೆ ಬಂದಿದ್ವಿ. ಹಾಗೆಯೇ ಜಯದೇವ ಇದರಿಂದ ನಾವು ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟು ಅವ್ರು ಬಂದಿದ್ದಾರೆ, ಒಕ್ಕಲಿಗರ ದಂತ ಕಾಲೇಜು ಅವರು ಬಂದಿದ್ದಾರೆ, ಆಮೇಲೆ ಕಿದ್ವಾಯಿಯಿಂದ ಬಂದಿದ್ದಾರೆ. ಸೊ ಹಾಗಾಗಿ ಮಿಂಟೋ ಹಾಸ್ಪಿಟ್ಲಿಂದ ಬಂದಿದ್ದಾರೆ. ಎಲ್ಲ ಇದರಿಂದನೂ ಬಂದು ಈಗ ಸುಮಾರು ಒಂದು ಇದು ಈಗ ಈಗ ಒಂದು ಇದರಲ್ಲಿ ಬಂದಿರೋಂಥದ್ದು ಒಂದು ಎರಡು ಮೂರು ಸಾವಿರ ಜನ ಈಗ ಬಂದಿದ್ದಾರೆ ಆಲ್ರೆಡಿ. ಈಗ ಇದಕ್ಕೆ ರಿಜಿಸ್ಟ್ರೇಷನ್ ಆಗಿದೆ ಒ ಪಿ ಡಿ ಇದರಲ್ಲಿ. ಜನ ಹೆಚ್ಚಿನ ರೀತಿಯಲ್ಲಿ ಇದನ್ನು ಉಪಯೋಗ ಪಡ್ಕೊಂತ ಇದ್ದಾರೆ. ತುಂಬಾ ಸಂತೋಷ ಆಗಿದೆ ಇದರಿಂದ.
ಸರ್, ಇವತ್ತಿನ ಕ್ಯಾಂಪ್ ನೋಡಿದ್ರೆ ನಿಜವಾಗ್ಲೂ ನಿರೀಕ್ಷೆ ಮೀರಿ ಜನ ಬರ್ತಿದ್ದಾರೆ. ಅದೇ ರೀತಿ ಆ, ನಮ್ಮ ಒಕ್ಕಲಿಗರ ಆ, ಸಂಘದ ವತಿಯಿಂದ ಮತ್ತೆ ಈ ಆದಿಚುಂಚನಗಿರಿ ಹಾಸ್ಪಿಟ್ಲ್ ವತಿಯಿಂದ ಈ ಪ್ರೋಗ್ರಾಮ್ನ ಆಯೋಜನೆ ಮಾಡಿದ್ದೀವಿ. ನಿಜವಾಗ್ಲೂ ಎಲ್ಲಾ ಡಾಕ್ಟ್ರುಗಳು ಮತ್ತೆ ಆ ಸಂಬಂಧಪಟ್ಟ ಅಧಿಕಾರಿಗಳು ತುಂಬಾ ತುಂಬಾ ಚೆನ್ನಾಗಿ ಆ ರೋಗಿಗಳ ಹತ್ರ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಆ, ಇದು ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂತ ಉಚಿತ ಆರೋಗ್ಯ ಶಿಬಿರ. ಈ ಶಿಬಿರದಲ್ಲಿ ತಪಾಸಣೆ, ಬರೀ ತಪಾಸಣೆ ಇರೋದಿಲ್ಲ, ತಪಾಸಣೆ ನಂತರ ಶಸ್ತ್ರಚಿಕಿತ್ಸಾ ಕೂಡ ಉಚಿತವಾಗಿರುತ್ತೆ. ನಾವೇ ಇಲ್ಲಿಂದ ಕರ್ಕೊಂಡೋಗಿ ಆಪರೇಷನ್ನು ಏನೇನ್ ಸಂಬಂಧಪಟ್ಟ ಏನು ಆ, ಇರುತ್ತೆ ಅದನ್ನ ಮಾಡಿಸ್ಕೊಂಡು ನಾವು ಮತ್ತೆ ಅದನ್ನ ಕರ್ಕೊಂಬಂದು ರಿಟರ್ನ್ ಬರ್ತೀವಿ. ಮತ್ತೆ ಇಲ್ಲಿ ನಾವು ಒಂದು ಎನರ್ಜಿ ಬೂಸ್ಟರ್ ಡ್ರಿಂಕ್ ಕೂಡ ಎಲ್ಲಾ ರೋಗಿಗಳು ಕೊಡ್ತಾ ಇದೀವಿ. ಮತ್ತೆ ಯೂತ್ ಕಾಂಗ್ರೆಸ್ ವತಿಯಿಂದ ಫ್ರೂಟ್ ಸ್ಟಾಲ್ ಮಾಡಿದೀವಿ, ಟೀ ಸ್ಟಾಲ್ ಇದೆ, ಮತ್ತೆ ರೋಗಿಗಳಿಗೆ ಎಳ್ನೀರ್ ಕೂಡ ವ್ಯವಸ್ಥೆ ಕೂಡ ಇದೆ. ಮತ್ತೆ ಬ್ರೆಡ್, ಆ ಬಾದಾಮಿಯಲ್ಲೂ ಕೂಡ ಎಲ್ಲಾ ಎಲ್ಲಾರು ಎಲ್ಲಾ ರೋಗಿಗಳಿಗೂ ಕೊಡ್ತಾ ಇದೀವಿ ಸರ್.
ಈ ಕಾರ್ಯಕ್ರಮದಲ್ಲಿ ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭವ್ಯ ದೇವೇಂದ್ರ ಕುಮಾರ್ ರವರ ವತಿಯಿಂದ ಆಟೋ ಚಾಲಕರಿಗೆ ಸಮವಸ್ತ್ರವನ್ನ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರನ್ನ ಮಹಿಳೆಯರು ಪೂರ್ಣಕುಂಭ ಕಳಶದ ಸಮೇತ ಸ್ವಾಮೀಜಿಯವರನ್ನ ಬರಮಾಡಿಕೊಂಡರು.
ಸ್ವಾಮೀಜಿಯವರ ಮಾರ್ಗದರ್ಶನದಂತೆ ಎಂ ಪಿ ಅವರ ಸಹಕಾರದಿಂದ ಇವತ್ತು ಕಿದ್ವಾಯಿ ಹಾಸ್ಪಿಟಲ್ ಇಂದ ಬಂದಿದೆ, ಒಂದು ಬಸ್ ಬಂದಿದೆ, ನುರಿತ ತಜ್ಞರು ಬಂದಿದ್ದಾರೆ, ಇವತ್ತು ಮಿಂಟೋ ಹಾಸ್ಪಿಟಲ್ ಇಂದ ಬಂದಿದ್ದಾರೆ. ಕಣ್ಣಿನ ಪರೀಕ್ಷೆ ಮಾಡಲಿಕ್ಕೆ ಅಥವಾ ಕಣ್ಣಿನ ಕಣ್ಣಿನ ಬಗ್ಗೆ ತಪಾಸಣೆ ಮಾಡಿ ನಮಗೆ ಮಾರ್ಗದರ್ಶನ ಕೊಡಲಿಕ್ಕೆ ಮಿಂಟೋ ಹಾಸ್ಪಿಟಲ್ ಬಂದಿದೆ. ಹೃದಯವನ್ನು ತಪಾಸಣೆ ಮಾಡಲಿಕ್ಕೆ ಜಯದೇವ ಹೃದಯಾಲಯದಿಂದ ಅವರು ಕೂಡ ಅವರೊಂದು ಟೀಮ್ ಇಲ್ಲಿ ಬಂದಿದೆ. ಎಲ್ಲರನ್ನೂ ಕೂಡ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನ ಶ್ರಮಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಅದು ಬಾಲಕೃಷ್ಣ ಒಬ್ಬರಿಂದ ಸಾಧ್ಯ ಆಗಲಿಲ್ಲ, ಅಥವಾ ಯಾರೋ ಒಬ್ಬ ಮುಖಂಡರಿಂದ ಸಾಧ್ಯ ಆಗಲಿಲ್ಲ. ಅದು ಅನೇಕ ಜನ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರುಗಳು ತನು ಮನ ಧನ ಎಲ್ಲ ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ. ದಯಮಾಡಿ ಅವರೆಲ್ಲರೂ ಕೂಡ ಮತ್ತೊಮ್ಮೆ ಜೊತೆಯಲ್ಲಿ ಪಂಚಾಯಿತಿಯ ಸದಸ್ಯರುಗಳು, ಬಹಳ ಪ್ರಮುಖವಾಗಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಬಾಲಯ್ಯವರು, ವೆಂಕಟೇಶ್, ಹನುಮಂತಣ್ಣ, ಎಲ್ಲ ಕಾರ್ಯ ಎಲ್ಲ ನಮ್ಮ ಪಂಚಾಯತ್ ಸದಸ್ಯರುಗಳು ಕೂಡ ನಾನು ಶುರು ಮಾಡುವಾಗಿಂದಲೂ ಕೂಡ ಇದು ಕ್ಲೀನ್ ಮಾಡೋದ್ರಿಂದ ಕ್ಲೀನ್ ಮಾಡೋದ್ರಿಂದ ಹಿಡಿದು ನಿನ್ನೆಯ ವ್ಯವಸ್ಥೆ, ಸಾಯಂಕಾಲ ವ್ಯವಸ್ಥೆಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀರಾ. ನಿಮಗೂ ಕೂಡ ನಾನು ಪಕ್ಷದ ಪರವಾಗಿ ವೈಯಕ್ತಿಕವಾಗಿ ನಾನು ತಾವೆಲ್ಲರೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೆ ಇಲ್ಲಿ ಅವರ ಬೇಡಿಕೆ ಏನಂತಂದ್ರೆ, ಇಲ್ಲಿ ಸುಮಾರು ಸಾವಿರದ ಇನ್ನೂರು ಇದು ಪಬ್ಲಿಕ್ ಸ್ಕೂಲ್ ಅಂತ ಈ ಹೊಸದಾಗಿ ಪ್ರಾರಂಭ ಮಾಡಿದ ಸರ್ಕಾರ, ಅದರಲ್ಲಿ ಸಾವಿರದ ಇನ್ನೂರು ಜನ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥದ್ದು, ಸಾವಿರದ ನಾನೂರು ಜನ. ಇಲ್ಲಿ ಒಂದು ಟಾಯ್ಲೆಟ್ ಬೇಕು ಅಂತಕ್ಕಂಥದನ್ನ ಅವರು ಕೇಳ್ಕೊಂಡ್ರು. ನಾನು ಹೇಳಿದೆ, ಎಂ ಪಿ ಅವರು ಬಂದಾಗ ನಾನು ಅವ್ರಿಗೆ ಗಮನ ತರ್ತೀನಿ, ಖಂಡಿತ ಅವರ ಅನುದಾನದಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಟಾಯ್ಲೆಟ್ ಅನ್ನ ಇಲ್ಲಿ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದೇವೆ. ದಯಮಾಡಿ ನಮ್ಮ ಎಂ ಪಿ ಅವರು ಮಾತಾಡ್ತಾ ಸಂದರ್ಭದಲ್ಲಿ ಆ ವಿಚಾರವಾಗಿ ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ಪರಮ ಪೂಜ್ಯರ ಪರವಾಗಿ ನನ್ನ ಕ್ಷೇತ್ರ ಜನಪರವಾಗಿ ಧರ್ಮಣ್ಣಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ಶಾಲಾ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಶಿಕ್ಷಕರೆಲ್ಲರೂ ಕೂಡ, ಅಧ್ಯಾಪಕರೆಲ್ಲರೂ ಕೂಡ ನನ್ನನ್ನು ಭೇಟಿ ಮಾಡಿ ಇಲ್ಲಿ ಒಂದು ಶೌಚಾಲಯ, ಒಂದು ಒಳ್ಳೆಯ ಶೌಚಾಲಯ ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಶೌಚಾಲಯಗಳಿದೆ, ಆದ್ರೂ ಕೂಡ ಅದು ಸಾಕಾಗ್ತಾ ಇಲ್ಲ, ಒಂದು ಒಳ್ಳೆಯ ಗುಣಮಟ್ಟದ ಶೌಚಾಲಯದ ಅವಶ್ಯಕತೆ ಇದೆ ಅಂತ ಹೇಳಿ ಈ ಶಾಲೆ ಪಬ್ಲಿಕ್ ಶಾಲೆಯಾಗಿ, ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಪರಿವರ್ತನೆ ಆಗಿರೋದ್ರಿಂದ, ಇಲ್ಲೇ ಪದವಿ ಪಿ ಯು ಸಿ ಮತ್ತು ಪಿ ಯು ಸಿ ಕಾಲೇಜ್ ಇಲ್ಲೇ ಇರೋದ್ರಿಂದ ಇನ್ನು ಒಳ್ಳೆಯ ಒಂದು ಸುಸಜ್ಜಿತವಾದಂತಹ ಶೌಚಾಲಯದ ಅವಶ್ಯಕತೆ ಇದೆ. ಖಂಡಿತ ಅದನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಆಶೀರ್ವಾದ ಬಾಲಕೃಷ್ಣ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ನಾನು ಬಾಲಕೃಷ್ಣ ಅವರನ್ನು ಬಲ್ಲೆ. ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ನಾವು ರಾಮನಗರ ಶಾಖೆಗೆ ಬಂದಾಗಲಿಂದ ಪೂಜ್ಯ ಗುರೂಜಿಯವರೊಂದಿಗೆ ಅವರ ಒಡನಾಟ ಮತ್ತು ಬಗಿನೆಗೆರೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶಾಖೆ ಏನಿದೆಯಲ್ಲ, ಅಲ್ಲಿಯ ಜಮೀನು ಶ್ರೀಮಠಕ್ಕೆ ದೊರಕತಕ್ಕಂಥ ಸಂದರ್ಭದಲ್ಲಿ ಅವರು ವಹಿಸಿದಂಥ ಪಾತ್ರ ಎಲ್ಲವನ್ನೂ ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರು ಕೂಡ ಪೂಜ್ಯ ಗುರುಜಿಯವರ ನಂತರದಲ್ಲಿ ಅವರ ಮಠದೊಂದಿಗಿನ ಒಡನಾಟ ಇವೆಲ್ಲವನ್ನು ಕೂಡ ನೋಡಿ ಇವತ್ತು ಈ ಆರೋಗ್ಯ ತಪಾಸಣೆಯ ಕಾರ್ಯಕ್ರಮ ಆಗಬೇಕು ಎಂಬ ನಮ್ಮ ಕನಸನ್ನು ಭಕ್ತರ ಮತ್ತು ಸಾರ್ವಜನಿಕರ ಉದ್ದೇಶಕ್ಕೋಸ್ಕರ ಅವರು ಇಲ್ಲಿ ಸಾಕಾರಗೊಳಿಸಿದ್ದಾರೆ. ಜನ ಪ್ರತಿನಿಧಿಯಾಗಿ ಜನಗಳ ಮಧ್ಯದಲ್ಲಿ ನಿಂತು ಜನರಿಗೋಸ್ಕರ ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಬಾಲಕೃಷ್ಣ ಅವರೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರ ಜನಪ್ರತಿನಿಧಿಗಳೇ ಮತ್ತು ಆಸ್ತಿಕ ಮಹಾಶಯರ ಶ್ರೀಮಠದ ಸದ್ಭಕ್ತರೇ, ಮಾಧ್ಯಮ ಸ್ನೇಹಿತರೆ, ಯಾರು ಸ್ವಲ್ಪ ಸರಳವಾಗಿದ್ದುಕೊಂಡು ಹಂಬಲ್ ಆಗಿರ್ತಾರೋ ಅದರ ಜೊತೆಯಲ್ಲಿ ಯಾರಿಗೆ ಸೇವೆಯ ಅವಶ್ಯಕತೆ ಇದೆಯೋ ಹಿರಿಯರ ಅಪ್ಪ ಅಮ್ಮಂದರ ಸೇವೆಯನ್ನ, ರೋಗಿಗಳ ಸೇವೆಯನ್ನ, ಹಿರಿಯರ ಸೇವೆಯನ್ನ ಮಾಡ್ತಾರೋ ಅಂತಹವರಿಗೆ ಬೇಡ ಅಂದ್ರೂ ಕೂಡ ಭಗವಂತ ನಾಲ್ಕು ವರಗಳನ್ನ ಕೊಡ್ತಾನಂತೆ. ಅರ್ಥ ಆಯ್ತು? ಒಂದು, ಸರಳವಾಗಿರ್ಬೇಕು, ವಿನಯಶೀಲನಾಗಿರ್ಬೇಕು, ಹಿರಿಯರ ಸೇವೆಯನ್ನ ಮಾಡಬೇಕು, ಕೈಲಾಗದವರ ಮನೆ ಬಾಗಿಲಿಗೆ ಹೋಗಿ ಒಂದಿಷ್ಟು ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಕೆಲಸವನ್ನ ಯಾರು ಮಾಡ್ತಾರೋ ಅಂಥವ್ರಿಗೆ ಭಗವಂತ ನಾಲ್ಕು ವರಗಳನ್ನ ಕೊಡ್ತಾನಂತೆ. ಚತ್ವಾರಿ ತಸ್ಯ ವರ್ಧಂತೆ. ಕೊಡೋದಷ್ಟೇ ಅಲ್ಲ, ಅದು ನಿತ್ಯ ದಿನೇ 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 ವೃದ್ಧಿಯಾಗುತ್ತಂತೆ. ಯಾವುದಪ್ಪ ಅಂತಂದ್ರೆ ಅಂತಹ ವ್ಯಕ್ತಿಗೆ ಅಕಾಲ ಮರಣ ಬರೋದಿಲ್ಲ ಅಂತೆ, ಆಯಸ್ಸು ವೃದ್ಧಿ ಆಗುತ್ತೆ, ಆಯಸ್ಸು ವೃದ್ಧಿ ಆಗುತ್ತೆ, ಆಯು. ಜೊತೆಗೆ ಅಂತಹವರು ಮತ್ತು ಅಂತಹವರ ಮಕ್ಕಳು ವಿದ್ಯಾಶಾಲೆಗೆ ಓದೋದಿದ್ರೆ ಜ್ಞಾನ ವೃದ್ಧಿ ಆಗುತ್ತೆ, ಬರುತ್ತಲ್ಲ ಆಯುರ್ವಿದ್ಯಾ. ಅವರು ಕೈಗೊಂಡ ಯಾವುದೇ ಕಾರ್ಯಗಳಲ್ಲಿ ಯಶಸ್ಸು ಕಟ್ಟಿಟ್ಟ ಬುದ್ಧಿ, ಯಶಸ್ಸು ಸಿಗುತ್ತೆ. ಮತ್ತು ಬದುಕನ್ನು ನಡೆಸುವ ಮತ್ತು ಸಾರ್ವಜನಿಕ ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ಒಂದು ಶಕ್ತಿ ಬರ್ತದೆ. ಇವತ್ತು ಬಾಲಕೃಷ್ಣ ಅವರು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ನೊಂದವರ ಆರೋಗ್ಯವನ್ನು ಕಳ್ಕೊಂಡವರ ಸೇವೆಯನ್ನು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇದೇ ಮಾತನ್ನು ಅವರಿಗೆ ಅನ್ವಯಿಸಿ ಹೇಳೋದಾದ್ರೆ, ಆಯಸ್ಸು ಅವರಿಗೆ ಬರಲಿ, ಹೆಚ್ಚು ಆಗಲಿ, ಜ್ಞಾನಶಕ್ತಿ ಇನ್ನೂ ಇಂಪ್ರೂವ್ ಆಗಲಿ, ಜನ ಜನಗಳ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳುವಂತ ಸಹೃದಯಕ್ಕೆ ಸಹೃದಯವಂತಿಕೆ ಜ್ಞಾನ ಇಂಪ್ರೂವ್ ಆಗಲಿ, ಅವರ ಕೈಗೊಂಡ ಎಲ್ಲ ಕೈಂಕರ್ಯದಲ್ಲಿ ಅವರು ಸಂಕಲ್ಪಿಸಿರ್ತಕ್ಕಂಥ ರಾಜಕಾರಣದ ಬದುಕಿನಲ್ಲಿ ಯಶಸ್ಸು ಸಿಗಲಿ, ಜನಗಳ ಸೇವೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಶಕ್ತಿ ಬರಲಿ ಎಂಬ ಮಾತುಗಳನ್ನು ನಾವು ಈ ಸಂದರ್ಭದಲ್ಲಿ ಹೇಳಿ, ಕಾಲಭೈರವೇಶ್ವರ ಸ್ವಾಮಿಯ ಮೂಲ ಭಕ್ತರಾಗಿರ್ತಕ್ಕಂಥ ಬಾಲಕೃಷ್ಣ ಅವರಿಗೆ ಅವರು ಪ್ರತಿ ಅಮಾವಾಸ್ಯೆಯಲ್ಲಿ ಕೂಡ ಬಂದು ಅವರ ಮನೆಯವರೊಂದಿಗೆ ಕಾಲಭೈರವೇಶ್ವರ ಸ್ವಾಮಿಯ ಪದತಲದಲ್ಲಿ ಕುಳಿತು ಗಂಟೆಗಟ್ಟಲೆ ಅವರು ಪೂಜೆಯನ್ನು ಮಾಡಿಸ್ತಾ ಇರ್ತಾರೆ. ಜೊತೆಗೆ ಕ್ಷೇತ್ರದುದ್ದಕ್ಕೂ ಕೂಡ ಓಡಾಡಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಕಾಲಭೈರವೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇವತ್ತು ಆರೋಗ್ಯದ ತಪಾಸಣೆ ಶಿಬಿರದ ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡಲಿಕ್ಕೆ ಹೋಗದೇನೆ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿ. ಅಪ್ಪಿ ತಪ್ಪಿ ಒಂದಿಷ್ಟು ಜ್ವರ ಅಪ್ಪ ಅಮ್ಮಂದ್ರಿಗೆ ಬಂದು ಅಪ್ಪರಿಗೆ ಬಂದ್ರೆ ಪರವಾಗಿಲ್ಲ, ಮನೆಯಲ್ಲಿರ್ತಕ್ಕಂಥ ಅಮ್ಮಂದ್ರಿಗೆ ಯಾವ ಕಾಯಿಲೆಯೂ ಬಾರದೇ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಸರ್ವ ಜನಗಳು ಜನಗಳು ಕೂಡ ನಿರೋಗಿಗಳಾಗಲಿ, ಸಂತೋಷ. ಆದ್ರೆ ಮನೆಯಲ್ಲಿರ್ತಕ್ಕಂಥ ಅಮ್ಮಂದ್ರು ಮಾತ್ರ ಆರೋಗ್ಯ ಕೆಡಬಾರ್ದು. ಅಪ್ಪನ ಆರೋಗ್ಯ ಕೆಟ್ಟರೆ ಮಕ್ಕಳು ತಲೆನೇ ಕೆಡಿಸ್ಕೊಳೋದಿಲ್ಲ. ಆದ್ರೆ ಒಂದು ಮನೆಯಲ್ಲಿ ತಾಯಿಗೆ ಏನಾದ್ರೂ ಆರೋಗ್ಯ ಕೆಡ್ತು ಅಂತಂದ್ರೆ ಮನೆಯಲ್ಲಿ ಸೂತಕದ ವಾತಾವರಣ. ಯಾಕೆ? ಅಮ್ಮ ಮಲಕೊಂಡ್ಲು ಅಂತಂದ್ರೆ ಇಡೀ ಮನೆನೇ ಮಲಕೊಂಡಂಗೆ ಆಗ್ತದೆ. ಅಪ್ಪನಿಗೆ ಜ್ವರ ಇಲ್ಲ ಅಂತಂದ್ರೆ ಮಕ್ಕಳು ಕೂಡ ತಲೆ ಕೇರೆ ಮಾಡೋದಿಲ್ಲ. ಅವರು ಅಪ್ಪನ ಜ್ವರನ ಅವ್ನು ಸ್ವಲ್ಪ ಬಿಡಿ ಸಿಗರೇಟು ಕುಡಿಯೋದು ನಿಲ್ಸಕ್ಕೆ ಕೇಳಿಸರು ಹೋಗ್ತಾನೆ ಅಂತ ಬೇಕಾದ್ರೆ ಬೈತಾರೆ. ಅದೇ ಅಮ್ಮನಿಗೆ ಬ ಜ್ವರ ಬಂತು ಅಂತಂದ್ರೆ ಗಂಡಸಿಗೆ ಮೂಡೌಟು, ಮಕ್ಕಳಿಗೆ ಮನೆಗೆ ಹೊಟ್ಟೆ ಊಟ ಇಲ್ಲ, ಇಷ್ಟೆಲ್ಲ ಕಷ್ಟಗಳು ಬಂದ್ಬಿಡ್ತು ಮನೆಗೆ. ಅದಕ್ಕೋಸ್ಕರ ತಾಯಿಯಂದಿರ ಆರೋಗ್ಯ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಯತ್ರ ನಾರೇಶು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ತಾಯಂದಿರು ಆರೋಗ್ಯದೊಂದಿಗೆ ನಗ್ತಾ ನಗ್ತಾ ಮನೆಯಲ್ಲಿರ್ತಾರೋ ಅಂತಹ ತಾಯಂದಿರು ಇಡೀ ಮನೆಯ ಆರೋಗ್ಯವನ್ನು ಅವರು ನೋಡ್ಕೊಳ್ತಾರೆ. ಯಾವ ಮನೆಯಲ್ಲಿ ಯಾವ ತಾಯಂದಿರು ನಗ್ತಾ ಇರ್ತಾರೋ ಅಂತಹ ಮನೆಯಲ್ಲಿ ದೇವತೆಗಳು ಕೂಡ ವಾಸ ಮಾಡ್ತಾರಂತೆ. ಅದಕ್ಕಾಗಿ ಈ ಆರೋಗ್ಯ ಭಾಗ್ಯವನ್ನು ಮನೆ ಮನೆಯ ಆ ದೇವಿಯರಿಗೆ ಕೊಡೋಣ ಎಂಬ ಮಾತಿನ ಸಂದರ್ಭದಲ್ಲಿ ಹೇಳಿ ಈ ಕೈಂಕರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಬಾಲಕೃಷ್ಣ ಅವರಿಗೆ ಭೈರವೇಶ್ವರ ಸ್ವಾಮಿ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.